She is different ಅಂತ ಗೊತ್ತೇ ಆಗ್ತದೆ.
ಸಮ್ಮರಲ್ಲಿ ಈ ಮಟ್ಟಕ್ಕೆ ಫಾಗ್ ಅಂದ್ರೆ ಇಮ್ಯಾಜಿನ್, ಚಳಿಗಾಲ ಮಳೆಗಾಲದಲ್ಲಿ. ಮುಂದೆ ಹೋಗು. ಭವ್ಯ ದೇವಿ ಇದ್ದಾಳವ.
Hey hello guys, good morning. ಎಲ್ಲರೂ ಹೇಗಿದ್ರಾ? ಆಫ್ಟರ್ ತ್ರೀ ಡೇಸ್ ಮತ್ತೆ ನಾನು ವ್ಲಾಗ್ ಹಾಕ್ತಾ ಇದ್ದೀನಿ. ಯಾಕೆ ಹಾಕಿಲ್ಲ ಅಂದ್ರೆ ಇದೇ ರೀಸನ್ನು. ಸ್ವಲ್ಪ ಹೊರಗಡೆ ಟ್ರಿಪ್ಪಿಗೆ ಹೋಗಿದ್ವಿ, ಅಲ್ಲಿ ನಂದು ಲ್ಯಾಪ್ಟಾಪ್ ಅದೆಲ್ಲ ಕ್ಯಾರಿ ಮಾಡಲ್ಲ ಮಾಡಿರ್ಲಿಲ್ಲ. ಸೊ ನಾಲ್ಕು ಗಂಟೆಗೆ ಬೆಳಗ್ಗೆ ಎದ್ದು ರೆಡಿಯಾಗಿ ನಮ್ದು ಪ್ರಯಾಣ ಸ್ಟಾರ್ಟ್ ಆಯ್ತು.
ಒಳಗತ್ತೆ.
ಸೊ ವಿತ್ my ನಾ ತೋರಿಸಿದ್ದೀನಿ ಡೈಲಿ ವೇಟ್ ಲಾಸ್ ಏನೇನ್ ಬೇಕೋ ಅದೆಲ್ಲ ತಗೊಂಡ್ ಹೋಗ್ತಾ ಇದ್ದೀನಿ.
ಹ್ಮ್ ಓಡಾಡ್ತಾರ ನಮಗ ಅನಸ್ತದ, ಒಳಗ ಮಲ್ಕೊಂಡ್ಬಿಡ್ತಾರ.
ಚಿಯಾ ಸೀಡ್ಸ್ ಅದೆಲ್ಲ ಬ್ಯಾಗಲ್ಲಿ ಇಟ್ಕೊಂಡು ನಾವು ಹೊರಟಿದ್ದು ಹಬ್ಬದ ನೆಕ್ಸ್ಟ್ ಡೇ ಬೆಳಗ್ಗೆ ಅರ್ಲಿ ಮಾರ್ನಿಂಗು.
ಫಸ್ಟ್ ಬ್ರೇಕ್ ಇಲ್ಲಿ ತಗೊಂಡಿದ್ವಿ. ನಮ್ಮಮ್ಮಂದು ಚೆನ್ನಾಗಿರೋ ನಿದ್ದೆ ಸೆಷನ್ ಆಯ್ತು.
ನಿದ್ದೆ ನಾ ಒಬ್ಬಕಿನ ಮನೇನೆ ನೀ ಮಾಡಲಿಲ್ಲ ಏನೋ ಸ್ವಲ್ಪ ಬ್ರೇಕ್.
ನಾನು ಮಲ್ಕೊಂಡಿದ್ದೆ, ಆದ್ರೆ ನನಗೇನಷ್ಟು ನಿದ್ದೆ ಹತ್ತಿಲ್ಲ.
ತ್ರೀ ತರ್ಟಿಗೆ ಎದ್ದಿದ್ನಲ್ಲ, ಅದಕ್ಕೆ ಸ್ವಲ್ಪ ಬ್ರೇಕ್ ಬೇಕಂತ. ನಿದ್ದೆ ಯಾಕತ್ತಿಲ್ಲ, ಆರಾಮ್ ನಿದ್ದೆ ಮಾಡ್ಲಿಕತ್ತಿದ್ವಿ.
ನಾನಿದು ಇಲ್ಲ, ಇದೊಂದು ಸೂರ್ಯಂದು ವ್ಯೂ ಕಾಣಿಸ್ತು, ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀವಿ.
ಮತ್ತ ಅದನ್ನು ಬಸ್ ಅಪ್ಪ ಹೋಗಿ ಮುಂದರ ಹೋಗ್ ಪಪ್ಪ ನೋಡು.
ಎಷ್ಟ್ ಸಖತ್ ವ್ಯೂ ಅದ, ನಿನಗೆ ಗೊತ್ತಾಗಲ್ಲ ಇಲ್ಲಿ ಏನು. ನಮ್
ಸೂರ್ಯನ್ ವ್ಯೂ ಏನ್ ನಿನಗೆ ಎಂಜಾಯ್ ಮಾಡ್ಲಿಕ್ಕೆ ಆಗಲ್ಲ.
ಟಾಪಿಕ್ ಮೇಲೆ ಹೋಗ್ತಾವ ಸರ್.
ಹೌದು.
ನಾನು ಎರಡು ಟಾಪಿಕ್ಕು ಮಹಿಳೆಯರದು ಅಂತ ಮಾಡಿನಲ್ಲ, ಅವೆರಡು ಸ್ವಲ್ಪ ಟೂ ಫಿಫ್ಟಿಗೆ ಹೋಗ್ಯಾವ.
ಹಾ,
ಬ್ಯಾರೆವೆಲ್ಲ ಒನ್ ಫಿಫ್ಟಿ, ಒನ್ ಏಯ್ಟಿ.
ಬನ್ನು ಬನ್ನು, ಇಲ್ಲಿ ಎದುರಿಗೆ ಎದುರಿಗೆ
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಫಾಗ್.
ನೀ ಯಾಕೆ ಝೂಮ್ ಮಾಡ್ತಿ? ಝೂಮ್ ಮಾಡಬೇಡ.
ಬೇ ಬೇಸಿಗೆಯಲ್ಲಿ ಫಾಗ್ ವೆರಿ ನೈಸ್.
ಅಬ್ಬಾ,
ಈಗ ಝೂಮ್ ಮಾಡಲ್ಲ ನಾನು, ಕಾಣಿಸ್ತಾನೆ ಇಲ್ಲ ಮುಂದಿಂದು, ಬರೀ ಒಂದು ಕಾರು ಬೋರ್ಡ್
ಸಿ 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 ಹೆಂಗ್ ಬರ್ತಾ ಇದೆ.
ಏ ಇಲ್ಲಿ ಯಾಕೆ ಇಷ್ಟು ಫಾಗ್ ಅದಾರಪ್ಪ?
ಕಾಣ ಸೈಡಲ್ಲಿ ನೋಡಿ ನೀವು. ಇದು ಸಮ್ಮ
ಬ್ರೇಕ್ಫಾಸ್ಟ್ಗಂತ ಇಲ್ಲಿ ನಿಲ್ಸಿದ್ವಿ ಒನ್ ಫಿಫ್ಟೀನ್ ಮಿನಿಟ್ಸು.
ಕಾಲ್ ಹಿಡಿತಾವ. ಕೀಲಿ ಇಸ್ಕೋಬೇಕಿಲ್ಲ ಅಪ್ಪನ ಹತ್ರ. ಏ ಪ್ರಾಣ,
ನೋಡ್ತಾ ಇದ್ದೀರಾ, ಇದು ಹಾಸನ್ ಹತ್ರ ನಾವು ನಿಲ್ಸಿದ್ದು.
ಕೀಲಿ ಇಸ್ಕೋಬೇಕಿಲ್ಲ.
ಬಟ್ ಅಂದ್ರೂ ಇಷ್ಟು ಫಾಗ್ ಇದೆ ಸಮ್ಮರ್ ಅಲ್ಲಿ ಅಂತ ಅಂತ ಅನ್ಕೊಂಡಿರ್ಲಿಲ್ಲ ನಾವು.
ಎಣ್ಣೆನ ಹಿಂಗೆ ಸ್ಪ್ರೆಡ್ ಮಾಡಿದ್ರೆ ಏನ್ ಸಖತ್ತಾಗಿರುತ್ತೆ ಗೊತ್ತಾ? ಕಳ್ಸ್ಕೊಂಡ್ಬಿಡು ಅಲ್ಲೇ. ನಿಂದು ಆನ್ ಮಾಡು ಇನ್ನೆ ಮ್ಯಾಪ್.
ಹೊರನಾಡು ಎಷ್ಟದ ಒಂದು ಸೆಕೆಂಡ್ ನೋಡಿ ಮತ್ತೆ ಆಫ್ ಮಾಡ್ತಾನೆ.
ಏ, ಎಲ್ಲಿ ಟರ್ನ್ ಆಗಿ ನಾ ದಪ್ಪ ಹೋಗಲಾಗ್ಯವಲ್ಲ.
ಅದು ಟರ್ನ್ ನೋಡಿ
ನೀ ಯಾಕದು ಕಡ್ಡಿ ಹಾಕೊಳಗತ್ತಿ ಬಾಯ್?
ಅಲ್ಲ ಮೋಸ್ಟ್ಲಿ ಅದೇ ಅದು ಕಡ್ಡಿ ತೆಗಿಯೋದು ಅಂತ ಹೇಳೈತಿ ನನಗೆ.
ಇದೆಲ್ಲ ಕಟ್ಲ.
ಅಲ್ಲಿಂದ ಬಿಟ್ವಿ, ಯಾಕಂದ್ರೆ ನಮಗೆ ಏನೋ ಶೃಂಗೇರಿಯಲ್ಲಿ ಹಾಲ್ಟ್ ಮಾಡೋದಿತ್ತು.
ಡಿಲೀಟ್ ಮಾಡೋದ ಯಾರ.
ಸೊ ಹೊರನಾಡೋದಲ್ಲಿ ನೋಡ್ಕೊಂಡು ಶೃಂಗೇರಿದಲ್ಲಿ ಹಾಲ್ಟ್ ಮಾಡ್ಕೊಂಡ್ವಿ. ಆ ಶೃಂಗೇರಿದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಈಗ ನಾನು ಕಂಪ್ಲೀಟ್ ವಿಡಿಯೋ ಹಾಕಿರೋದು ಬರೀ ನಾವು ಹೊರನಾಡು ಟ್ರಿಪ್ದಷ್ಟೇ. ಸೊ ಹಿಂಗಾಗಿ ನೀವು ಕಂಪ್ಲೀಟ್ ವಿಡಿಯೋನ ನೋಡಿ, ನಂದು ಯಾವುದೇ ಸ್ಕಿಪ್ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ನಾನು ನೇಚರ್ದು ಗಿಡದ್ದು ವಿಡಿಯೋ ಹೋಗ್ಬೇಕಾದ್ರೆ ತುಂಬಾ ತೆಗೆದಿದ್ದೀನಿ, ಯಾಕಂದ್ರೆ ಇಲ್ಲ ಬೆಂಗಳೂರಲ್ಲಂತೂ ನಮ್ಗೆ ನೋಡಕ್ ಸಾಕಾಗ್ಬಿಟ್ಟಿರತ್ತೆ ಟ್ರಾಫಿಕ್ನ. ಸೊ ಅಟ್ಲೀಸ್ಟ್ ಹೊರಗಡೆ ಹೋದಾಗ ಆದ್ರೂ ನೇಚರ್ ನೋಡೋಣ ಅಂತ ಎಲ್ಲ ವಿಡಿಯೋಸ್ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಮತ್ತೆ ನೆಕ್ಸ್ಟ್ ಟೀ ಬ್ರೇಕ್ ತಗೊಂಡ್ವಿ ನಾವಿಲ್ಲಿ. ಏನೋ ಹೊರನಾಡಿಗೆ ಮೋಸ್ಟ್ಲಿ ಒಂದು ಫೋರ್ಟಿ ಕಿಲೋಮೀಟರ್ಸ್ ಇತ್ತು ಅಷ್ಟೇ.
ಲಾಕ್ ಹಾಕಿ
ಅಲ್ಲಿ ಸ್ವಲ್ಪ ಟೀ ಕುಡಿದು ಅಲ್ಲಿ ಪಕ್ಕದಲ್ಲಿ ಒಂದು ಶಾಪ್ ಇತ್ತು.
ಈ ಬಿದ್ರಿನ ಬುಟ್ಟಿ ನೋಡಿ ಬಂದ. ಅವೇನೋ ಬುಟ್ಟಿ ಅವಲ್ಲ,
ಸೊ ಸುಮ್ಮನೆ ಹಂಗೆ ನೋಡೋಣ ಅಂತ ಹೊರಟೆ. ಬಟ್ ಅಲ್ಲೊಂದು ಸ್ವಲ್ಪ ಶಾಪಿಂಗ್ ಮಾಡಿದೆ. ಅದನ್ನು ಏನೇನು ತೊಗೊಂಡಿದ್ದೀನಿ ಅಂತ ಅದನ್ನು ಒಂದು ಬ್ಲಾಗಲ್ಲಿ ಇದು ಮಾಡ್ತೀನಿ. ನೋಡಿದ್ರಲ್ಲ, ಅದು ತುಂಬಾ ಬಿದಿರಿನ ಐಟಮ್ಸ್. ಇದು ಪರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಕರೆ, ಬಟ್ ಅದ್ರಲ್ಲಿ ಏನೂ ಇಟ್ಕೊಳಕ್ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ಇದನ್ನೇನು ಪರ್ಚೇಸ್ ಮಾಡಲಿಲ್ಲ.
ಎಷ್ಟ್ ಚಂದ ಅವಲ್ಲ ಪರ್ಸ್ ಇವು.
ನೋಡೋಕಷ್ಟೇ ಚೆನ್ನಾಗಿವು, ಬಟ್ ಅಷ್ಟೇನು ಮೊಬೈಲ್ ಒಂದು ಹಿಡಿದ್ರೆ ಸಾಕಾಗ್ತಾ ಇತ್ತು. ಸೊ ಹಿಂಗಾಗಿ ಅವಾಯ್ಡ್ ಮಾಡಿದೆ. ಆ ಈ ಟೈಪ್ದು ತುಂಬಾ ಚೆನ್ನಾಗಿತ್ತು ಅದೆಲ್ಲ, ಬಿದ್ರಿಂದು ಎಲ್ಲ ಕಟ್ಟಿಗೆದೆಲ್ಲ ತುಂಬಾ ಯೂಸ್ಫುಲ್ ಅಲ್ಲ. ಎಲ್ಲ ಕಡೆ ಸ್ಪೈಸಸ್ಸು, ಗೋಡಂಬಿ, ದ್ರಾಕ್ಷಿ, ಆಮೇಲೆ ನಾವು ಹೆಂಗ್ ಉಪ್ಪಿನ ಕಲ್ಲು ಯೂಸ್ ಮಾಡ್ತೀವಲ್ಲ ಅಲ್ಲೆಲ್ಲ ಸ್ವಲ್ಪ ತುಂಬಾ ಕಲರ್ ಕಲರ್ದಿತ್ತು. ಆಯಿಲು ನೋಡ್ತಾ ಇದ್ರಲ್ಲ ವಿಡಿಯೋದಲ್ಲಿ, ಎಲ್ಲ ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. ಎಲ್ಲ ತಗೊಳಕಂತ ಆಗಲ್ಲ, ಸುಮ್ಮನೆ ನಮ್ಗೆ ಏನ್ ಇಂಪಾರ್ಟೆಂಟ್ ಇತ್ತು ಒಂದೆರಡು ಐಟಮ್ ತಗೊಂಡೆ. ಅದನ್ನ ಅದೇ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಏನೇನ್ ಪರ್ಚೇಸ್ ಮಾಡಿದೆ ಅಂತಂತೇಳಿ.
Horanadu Horanadu.
Sir Horanadu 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 sir Horanadu. ಓ, ಇದು ಬ್ಲಾಕ್ ಆಗಿದೆಯಾ? ಹಿಂಗೇನಾ?
ಇದು ಇದು ಚೆಕ್ ಮಾಡಿಸ್ತೇನೆ ನೋಡಿ. ಏರ್ ಏರ್ ಹಾಕಿನ ಫೇವ್ರೆಟ್ ಪ್ಲೇಸ್.
ಹ್ಞೂ ಹಾಕ್ಸ್ಬಿಡ್ಲೆ.
ಹಾಕ್ಸ್ಬಿಡು, ಸಿಕ್ಕಾಗ ಹಾಕಿಸ್ಬಿಡು.
ಎಕ್ಸಾಕ್ಟ್ ಟೈಮಿಗೆ ರೀಚ್ ಆದ್ವಿ ಹೊರನಾಡು. ನೋಡಿ ಎಷ್ಟು ಚೆನ್ನಾಗಿದೆ ಎಂಟ್ರಿದಲ್ಲಿ. ನಂಗೆ ಗೊತ್ತಿರಲಿಲ್ಲ ಒಂದಾದ್ಮೇಲೆ ಕ್ಲೋಸ್ ಆಗುತ್ತಾ ಅಂತ ಅನ್ಕೊಂಡ್ವಿ. ಸೊ ಹಿಂಗಾಗಿ ನಾವು ಹನ್ನೆರಡು ಗಂಟೆಗೆ ಹಂಗೆ ರೀಚ್ ಆದ್ವಿ.
ಅನ್ನಪೂರ್ಣೇಶ್ವರಿ ತಾಯಿಗೆ ಜಯವಾಗಲಿ. ನಮೋ ನಮಃ. ಹಾಂ,
ಹ್ಮ್
ವೆರಿ ನೈಸ್. ಇದೊಂದು
ಮೊಳ ಎಪ್ಪತ್ತು.
ಕುಡಿ ಒಂದು,
ಇದು ಹಾರ ಇನ್ನೂರ ಎಪ್ಪತ್ತು.
ಇದೊಂದು ಐವತ್ತು ತಗೋ ಸರ್. ಪೇಟಿಎಮ್ಮು, ಫೋನ್ಪೇ.
ನಾನು ಎಷ್ಟೋ ವರ್ಷ ಆದಮೇಲೆ, ಮೋಸ್ಟ್ಲಿ ಚಿಕ್ಕವಳಿದ್ದಾಗ ಹೋಗಿದ್ದೆ ನಾನು, ಅವಾಗ ಅಷ್ಟು ನೆನಪಿರ್ಲಿಲ್ಲ. ಸೊ ಈಗ ಅಷ್ಟೇ ವರ್ಷ ಆದಮೇಲೆ ಹೋಗ್ತಾ ಇದ್ದೀನಿ ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ. ತುಂಬ ಖುಷಿ ಆಯಿತು ಅಲ್ಲಿ ಹೋದ ತಕ್ಷಣ. ಅದು ಏನು ಶಾಂತ ರೀತಿ ವಾತಾವರಣ ಆಗಲಿ ಅಥವಾ ಅಲ್ಲಿದ್ದ ಪಾಸಿಟಿವ್ ವೈಬ್ಸು, ನಮ್ಮ ಮನಸ್ಸು ಎಲ್ಲ ಎಷ್ಟು ಶಾಂತವಾಗಿರುತ್ತೆ ಅಂದರೆ ಬೇರೆದೇನು ಯೋಚನೆನೇ ಇರಲ್ಲ. ಅಷ್ಟು ಚೆನ್ನಾಗಿತ್ತು ಪ್ಲೇಸು. ಅಟ್ಲೀಸ್ಟ್ ಲೈಫಲ್ಲಿ ಒನ್ ಟೈಮ್ ಆದರೂ ವಿಸಿಟ್ ಮಾಡಬೇಕು.
ಆ ಕ್ಯೂ ಅದ ಬರ್ರಿ, ಕೊನ ಬಾ.
ನೋಡ್ರಿ.
ಮನ ತೆಗಿಯಮ್ಮ, ತೆಗಿ.
ಅಲ್ಲಿ ಕೂತಾಗ ಚಕ್ಕಳ ಎಷ್ಟು ಚಂದ ಅಲ್ಲ ಮನೆ. ಇಲ್ಲಿ ದೇವಿ ಕಾಣಿಸ್ತಾವ. ಲೈವ್ ಲೈವ್ ಅಲ್ಲಿ ಅಲ್ಲಿ ಅನ್ನಪೂರ್ಣೇಶ್ವರಿ ದೇವಿ.
ಒಳಗಡೆ ಕ್ಯಾಮ್ರಾ ಅಲೋ ಇರಲ್ಲ, ಸೊ ಹಂಗಾಗಿ ಇಲ್ಲಿ ಹೊರಗಡೆ ಇದು ಲೈವ್ ಇದೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ.
Wow, amazing.
ಇದು ಪ್ರಸಾದ ಸ್ಥಳದಲ್ಲಂತೂ ತುಂಬಾ ನೀಟ್ ಮೇಂಟೈನ್ ಮಾಡಿದ್ದಾರೆ, ಚೇರ್ಸು ಪ್ಲೇಟ್ಸ್ ಅದೆಲ್ಲ. ಹ್ಯಾಟ್ಸ್ ಆಫ್ ಅವರಿಗೆ. Thank you so much guys. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವೀಡಿಯೋಸ್ನ ಫುಲ್ ಕಂಪ್ಲೀಟ್ ಆಗಿ ನೋಡಿ. ಆದಷ್ಟು ಬೇಗ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಲಿ.
ಹೇಳಣ.